ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಜೊತೆಗೆ ಸು ಫ್ರಮ್ ಸೋ ರವಿಯಣ್ಣ ಖ್ಯಾತಿಯ ಶನಿಲ್ ಗೌತಮ್ ಅವರಿದ್ದಾರೆ. Kantara ಸಿನಿಮಾದ ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಸೊ ಅವರನ್ನು ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, Kantara Trailer ರಿಲೀಸ್ ಆಗಿದೆ, ಸಾಕಷ್ಟು ಒಳ್ಳೆ ಪ್ರತಿಕ್ರಿಯೆಗಳನ್ನು ಆಲ್ರೆಡಿ ಪಡ್ಕೊಳ್ತಾ ಇದೆ ಸಿನಿಮಾ. ನೀವು ಕೂಡ ರೈಟರ್ ಆಗಿ ಕೆಲಸ ಮಾಡಿದ್ದೀರಾ, ಸೊ ಪ್ರತಿಕ್ರಿಯೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಅನಿಸುತ್ತೆ. ಯಾಕಂತ ಹೇಳಿದರೆ ಸುಮಾರು ವರ್ಷದ ಜರ್ನಿ Kantara ಆ್ಯಕ್ಚುಲಿ not ಆರು ಏಳು ತಿಂಗಳು ಒಂದು ವರ್ಷ ಹಂಗಲ್ಲ, ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸ್ಟಾರ್ಟ್ ಆಗಿರೋ ಜರ್ನಿ ಎರಡು ಸಾವಿರದ ಇಪ್ಪತ್ತೈದರ ಎಂಡ್ ತನಕ ಬಂದಿದೆ. ಸೊ ಆ ಒಂದು ಫೈನಲ್ ಪ್ರಾಡಕ್ಟನ್ನು ಜನಗಳ ಮುಂದೆ ಇಟ್ಟಾಗ, ಜನಗಳು ಅದನ್ನು ರಿಸೀವ್ ಮಾಡಿದಾಗ, ಅದನ್ನು ಯಾವ ಒಂದು ಹನ್ ಅದ್ಭುತವಾಗಿ ಯಾವ ಹಂತದಲ್ಲಿ ಯಾವ ಎಷ್ಟು ಅದ್ಭುತವಾಗಿ ರಿಸೀವ್ ಮಾಡುತ್ತೆ ಅದರ ಮೇಲೆ ಡೆಫಿನೆಟ್ಲಿ ನಮಗೊಂದು ಅದೊಂದು ಪ್ರೌಡ್ ಮೂಮೆಂಟ್. ಸಿನಿಮಾ ಇನ್ನಷ್ಟು ರಿಲೀಸ್ ಆಗಬೇಕಷ್ಟೇ, ಬಟ್ ಟ್ರೈಲರ್ಗೆ ಯಾವ ರೆಸ್ಪಾನ್ಸ್ ಬರುತ್ತೆ ನೋಡಿ, ಅದು definitely as a writers, as a team people ನಮಗೆ ಅದೊಂದು ದೊಡ್ಡ ಒಳ್ಳೆ ಅಂದರೆ ದೊಡ್ಡ ಪ್ರೌ ಪ್ರೌಡ್ ಮೂಮೆಂಟ್ ಅದು actually.
Sir, Kantara chapter one actually writing wise ಇರ್ಬೋದು, ಸ್ಕೇಲ್ ವೈಸ್ ಇರ್ಬೋದು, ಸಾಕಷ್ಟು ನಿಮ್ಮ ಒಂದು ಶ್ರಮವನ್ನು ಬೇಡಿರುವಂತಹ ಒಂದು ಸಿನಿಮಾ. ಟ್ರೈಲರ್ ನೋಡುವಾಗ ಗೊತ್ತಾಗ್ತಾ ಇದೆ ಆ್ಯಕ್ಚುಲಿ. ಸೊ ಈ ರೇಂಜಲ್ಲಿ, ಅಂದರೆ ಈ ಒಂದು ಸ್ಕೇಲಲ್ಲಿ ಮೌಂಟ್ ಮಾಡಲಿಕ್ಕೆ ಸಿನಿಮಾ ಎಷ್ಟು ಶ್ರಮ ಹೋಗಿತ್ತು? Rishab Shetty ಸರ್ ಆ್ಯಕ್ಚುಲಿ ಐದು ಸಲ ನಾನು ಸಾಯಬೇಕಿತ್ತು ಅನ್ನೋ ಥರ ಮಾತುಗಳನ್ನೆಲ್ಲ ಹೇಳಿದ್ರು ಆ್ಯಕ್ಚುಲಿ. ಸೊ ಎಷ್ಟರ ಮಟ್ಟಿಗೆ ಬ್ರೈನ್ ಸ್ಟಾರ್ಮಿಂಗ್ ಆಗಿತ್ತು, ಬ್ರೈನ್ ಟೈರಿಂಗ್ ಆಗಿತ್ತು ಈ ಸಿನಿಮಾ ಅಂತ?
ಅಂದರೆ ಕತೆ ಹಂತದಲ್ಲೇ ಒಂದು ಹದಿನೆಂಟು ಹದಿನೆಂಟು ಸಲ ರೀರೈಟ್ ಮಾಡಿದ್ದೀವಿ ಸ್ಕ್ರಿಪ್ಟ್ನ.
ಓಕೆ.
ಶೂಟ್ ಟೈಮಲ್ಲಿ ಒಂದು ಏಳೆಂಟು ಸಲ ರೀರೈಟ್ ಮಾಡಿದ್ದೀವಿ ಸ್ಕ್ರಿಪ್ಟ್ನ. ಸ್ಕ್ರಿಪ್ಟ್ ಬಿಟ್ಟು ಎಲ್ಲ ವಿಭಾಗದಲ್ಲೂ ಆರ್ಟಿಂದ ಹಿಡಿದು ಕಾಸ್ಟ್ಯೂಮಿಂದ ಹಿಡಿದು ಎಲ್ಲ ವಿಭಾಗದವರು ತಮ್ಮ ಬ್ಲಡ್, ಸ್ವೆಟ್ ಆ್ಯಂಡ್ ಎವ್ರಿಥಿಂಗ್ ಎಲ್ಲವನ್ನು ಕೊಟ್ಟು ಈ ಸಿನಿಮಾನ ಈ ಹಂತಕ್ಕೆ ತಂದಿಟ್ಟಿದ್ದಾರೆ. ಅಂದರೆ ನೀವು ಪ್ರತಿಯೊಬ್ಬ ಒಬ್ಬ ವ್ಯಕ್ತಿನ, ಈ ಸಿನಿಮಾಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ವ್ಯಕ್ತಿನ ನಿಲ್ಲಿಸಿ ಇಂಡಿವಿಜುವಲ್ ಆಗಿ ಅವನ ಹತ್ರ ಕ್ಯಾಮರಾ ಆಫ್ ಮಾಡಿ ನೀವು ಈ ಮೈಕ್ ಹಿಡ್ಕೊ ಮೈಕ್ ಹಿಡ್ ಹಿಡಿಯದೆ ನೀವೇನಾದ್ರೂ ಅವ್ರ ಹತ್ರ ಕೇಳಿದ್ರೆ ಡೆಫಿನೆಟ್ಲಿ ಅವ್ನು ಕಣ್ಣೀರು ಹಾಕ್ತಾನೆ ಅಂತ ಅಂಥ ಜರ್ನಿ ಎಲ್ಲರೂ ಈ ಸಿನಿಮಾದ ಮೂಲಕ ಮಾಡ್ಕೊಂಡಿದ್ದಾರೆ. So it is a very emotional journey journey Kantara chapter one ಏನಿದೆ ಎಲ್ಲವೂ ಸಿನಿಮಾ ಅಂದರೆ ಸಿನಿಮಾ ಅದನ್ನು ತಗೊಂಡಿದೆ ಎಲ್ಲರಿಂದ. ಆ ಸಿನಿಮಾಕ್ಕೆ ಅದು ಬೇಕಿತ್ತು, ಆ ಸಿನಿಮಾ ಅದಕ್ಕೆ ಯಾವತ್ತು ತಗೊಂಡಿದೆ. ಯಾಕಂತ ಹೇಳಿದರೆ ರಿಷಬ್ ಸರ್ ಯಾವತ್ತೂ ಹೇಳ್ತಾರೆ, ಯಾವತ್ತು ನಾವು ಪೆನ್ ಇಡ್ತೀವ ಆವತ್ತೇ ಆ ಸಿನಿಮಾ ಆ ಸಿನಿಮಾಕ್ಕೆ ಏನು ಬೇಕಂತಾರೆ ಅದೇ ಡಿಸೈಡ್ ಮಾಡುತ್ತೆ ಅಂತೇಳಿ. ಸೊ Kantara ಈ ರೀತಿಯ ಜರ್ನಿಯನ್ನು ಡಿಸೈಡ್ ಮಾಡಿತ್ತು. ಸೊ ನಾವೆಲ್ಲ ಇದರ ಭಾಗವಾಗಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ.
ಸರ್, ತುಳುನಾಡು ಬೆರ್ಮೆರ್ನ ಸೃಷ್ಟಿ ಮತ್ತು ಲೈಕ್ ಪರಶುರಾಮನ ಸೃಷ್ಟಿ ಅನ್ನುವಂತಹ ಎರಡು ನಂಬಿಕೆಗಳನ್ನು ನಂಬುವಂತಹ ಎರಡು ಬಣಗಳಿವೆ ಆ್ಯಕ್ಚುಲಿ. ಟ್ರೈಲರ್ನಲ್ಲಿ ಎಲ್ಲೂ ಕೂಡ ಪರಶುರಾಮನ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಆಗಲಿಲ್ಲ, ಬರೀ ಬೆರ್ಮೆರ್ನ ಬಗ್ಗೆ ಮಾತ್ರ ಉಲ್ಲೇಖ ಆಗಿದೆ ಆ್ಯಕ್ಚುಲಿ. ಪರಶುರಾಮನ ಬಗ್ಗೆ ಉಲ್ಲೇಖಗಳು ಇರುತ್ತೆ ಆ್ಯಕ್ಚುಲಿ, ಸಿನಿಮಾ ನೋಡಿದಾಗ ಅದ್ರ ಬಗ್ಗೆ ತೋರಿಸಿರ್ತಾರೆ ಹೇಗೆ ಅಂತ?
ಅಂದರೆ ಅದು ಅದಕ್ಕೆ ನೀವು ಸಿನಿಮಾ ನೋಡಬೇಕು ಡೆಫಿನೆಟ್ಲಿ. ಅಂದರೆ ಬೆಮ್ಮೇರ ಬಗ್ಗೆನೂ ನಾವು ಉಲ್ಲೇಖ ಮಾಡಲಿಲ್ಲ ಆ್ಯಕ್ಚುಲಿ. ಕ್ಯಾರೆಕ್ಟರ್ ಹೆಸರು Berme ಅಷ್ಟೇ ಕ್ಯಾರೆಕ್ಟರ್. ಸೊ ಆ ಬೆರ್ಮೆಗೂ ಆ ಬೆಮ್ಮೇರಿಗೂ ಸಂಬಂಧ ಇಲ್ಲ. ಅದು ನೀವು ಸಿನಿಮಾ ನೋಡ್ಬೇಕಾದ್ರೆ ಅದಕ್ಕೆ ಅವನಿಗೆ ಯಾಕೆ ಯಾಕೆ Berme ಅಂತ ಹೆಸರಿದೆ ಅಂತಲೂ ಗೊತ್ತಾಗುತ್ತೆ ನಿಮಗೆ. ಸೊ ಎರಡೂ ಎರಡೂ ಅಂದರೆ ಪರಶುರಾಮ ಸೃಷ್ಟಿಯಾಗಿದ್ದು, ಬೆಮ್ಮೇರ ಸೃಷ್ಟಿಯಾಗಿ, ಎರಡವನ್ನು ನಂಬುವಂಥವ್ರು ನಾವು. ಒಂದು ಕ ಅಂದರೆ ತುಂಬ ನಂಬಿಕೆ ಇರುವವರು, ಅದರ ಬಗ್ಗೆ ನಮಗೆ ಮಾತಾಡೋಕ್ಕೆ ಅರ್ಹತೆ ಇಲ್ಲ ಅಂತ ನಾವು ಅನ್ಕೋತೀವಿ. ಯಾಕಂತ ಹೇಳಿದರೆ ತುಂಬ ಕಲ್ತಿರಬೇಕು, ತುಂಬ ಓದಿರಬೇಕು ಅದರ ಬಗ್ಗೆ, ಅದ್ರ ಬಗ್ಗೆ ಮಾತಾಡಬೇಕಾದ್ರೆ. ಆದರೆ ಎರಡೂ ನಂಬಿಕೆಗಳು ಎರಡನ್ನೂ ನಂಬುವಂಥವ್ರಾಗಿರೋದ್ರಿಂದ ಅದ್ರ ಬಗ್ಗೆ ಕಮೆಂಟ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಏನಾದ್ರು ಮಾತಾಡೋದು ತಪ್ಪ ತಪ್ಪಾಗ್ಬಿಡುತ್ತೆ. ಸೊ ಡೆಫಿನೆಟ್ಲಿ ಸಿನಿಮಾ ನೋಡಿದರೆ ನಿಮಗೆ ಅದ್ರ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅಂತೇಳಿ ಅರ್ಥ ಆಗುತ್ತೆ.
ಓಕೆ ಓಕೆ ಸರ್, ಟ್ರೈಲರ್ ನೋಡುವಾಗ ತುಳುನಾಡಿನ ಆದಿ ದೈವಗಳ ಕಥೆಯನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ ಆ್ಯಕ್ಚುಲಿ. ಬಟ್ ಈಗ ಅಂದರೆ ಸಾಕಷ್ಟು ಗೊತ್ತಿರುತ್ತೆ ನಿಮಗೆ, ಅಂದರೆ ಪಾಸಿಟಿವ್ಸ್ ನೆಗೆಟಿವ್ಸ್ ತುಂಬ. ಅಂದರೆ ಫಸ್ಟ್ Kantara ಬಂದಾಗ್ಲಿಂದ ಬರ್ತಾ ಇದೆ ಆ್ಯಕ್ಚುಲಿ. ಕೆಲವರು ನಂಬೋರು ಇದನ್ನು ತೋರಿಸ್ಬಾರ್ದು, ಅದನ್ನೆಲ್ಲ ಈ ಥರ ಪ್ರಚಾರಕ್ಕಿಟ್ಟರು ಆ ಥರದ್ದೆಲ್ಲ ಅಂತ. ಕೆಲವರು ಇಲ್ಲ, ಅದು ತೋರಿಸ್ಬೇಕು ಆ್ಯಕ್ಚುಲಿ, ನಮ್ಮ ಒಂದು ಮಣ್ಣಿನ ಕಥೆ ನಾಡಿನಾದ್ಯಂತ ಪ್ರಪಂಚದಾದ್ಯಂತ ಗೊತ್ತಾಯ್ತು ಇದರಿಂದ ಅಂತ ಹೇಳೋರು ಕೂಡ ಇದ್ದಾರೆ. ಸೊ ಇದರಿಂದ ಯಾವ ರೀತಿ ಒಂದು ಲೈಕ್ ಮಾತುಕತೆಗಳು ಜನ್ರೇಟ್ ಆಗ್ಬೋದು after release of Kantara chapter one ಅಂತ?
ಗೊತ್ತಿಲ್ಲ, ಕಾದು ನೋಡಬೇಕಷ್ಟೇ. ಯಾಕಂತೇಳಿ ದೈವದ ವಿಷಯನ ಜಗತ್ತಿಗೆ ತೋರಿಸ್ಲಿಕ್ಕೆ ನಾವು ಯಾರೂ ಅಲ್ಲ.
ಓಕೆ. ಹ್ಞೂ
ಆ ದೈವ ಏನು ಅಂತೇಳಿ ಜಗತ್ತಿಗೆ ಗೊತ್ತಿದೆ.
ಹೌದು.
ಸೊ Kantara ದ ಮುಖಾಂತರ ದೈವವನ್ನು ನಾವು ಜಗತ್ತಿಗೆ ಯಾವತ್ತೂ ತೋರಿಸ್ಲಿಕ್ಕೆ ಹೊರಟವರಲ್ಲ.
ಹ್ಞೂ ಕರೆಕ್ಟ್.
ನಾವು ಚಿತ್ರ ಮಾಡಿದ್ದು, ಚಿತ್ರ ಮಾಡಿದಾಗ ಜ ಜಗತ್ತು ನೋಡಿದ್ದಾರೆ ಅಷ್ಟೇ.
ಹ್ಞೂ
ಆದರೆ ದೈವ ಏನಂತೇಳಿ ಜಗತ್ತಿಗೆ ಮುಂಚೆನೇ ಗೊತ್ತಿದೆ.
ಹಾಂ
ಆದರೆ ಎರಡನೇ ಚಿತ್ರ ಮಾಡಬೇಕಾದ್ರೂ ನಾವು ಯಾವುದೇ ತಲೆಯಲ್ಲಿ ಥಾಟ್ ಇಟ್ಕೊಳ್ಳೋದೆ ನಮಗೆ ಈ ಸಿನಿಮಾ ಮಾಡೋಕ್ಕಿದೆ ಅಷ್ಟೇ.
ಹ್ಞೂ ಹ್ಞೂ
ಕಾಸು ಮಾಡೋಕ್ಕೆ ಸಿನಿಮಾ ಮಾಡೋಕೆ ಮಾಡ್ತಾರೆ ಅಂತೇಳಿ ಸುಮಾರು ಜನ ಹೇಳ್ತಾರೆ, ಅದು ಉದ್ದೇಶ ಅಲ್ಲ. ನಮಗೆ ನಮ್ಮ ತಲೆಯಲ್ಲಿ ಒಂದು ಕತೆ ಇದೆ ಅಂತ ನಮಗೆ ಹೇಳಬೇಕು ಅಷ್ಟೇ.
ಹ್ಞೂ
ಅದನ್ನು ಹೇಳೋಕ್ಕೆ ಮಾತ್ರ ಹೊರಟಿದ್ದು ನಾವು. ನಮಗೆ ಏನಾದ್ರು ಅಡೆತಡೆ ಇದ್ದರೆ ಆ ದೈವನೇ ಬರ್ಸುತ್ತೆ ಅಂತ ನಮ್ಗೆ ಗೊತ್ತಿತ್ತು.
ಕರೆಕ್ಟ್
ಬಟ್ ಅದನ್ನು ಮೀರಿನೂ ಆ ದೈವ ನಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿದೆ. ಅಕ್ಟೋಬರ್ ಎರಡಕ್ಕೆ ಜನಗಳ ಮುಂದೆ ಈ ಸಿನಿಮಾನ ಇಡ್ತಾ ಇದ್ದೀವಿ.
ಕರೆಕ್ಟ್
ಹೋಪ್ಫುಲಿ ಆ ದೈವ ದೇವರ ಕೃಪೆಯಿಂದ, ಆಶೀರ್ವಾದದಿಂದ, ಅನುಗ್ರಹದಿಂದ ಈ ಸಿನಿಮಾ ಆಗಿರೋದಂತ ನಾನು ನಂಬಿದವನು.
ಕರೆಕ್ಟ್.
ಯಾಕಂದ್ರೆ ನನ್ನ ಜೀವನ ಇದರಿಂದ ಏನಾಗಿದೆ ಅಂತ ನನಗೆ ಗೊತ್ತಿದೆ. ಸೊ ಎಲ್ಲರೂ ನಾ ಇದಕ್ಕೆ ಸಂಬಂಧಪಟ್ಟವ್ರು ಎಲ್ಲರ ಜೀವನ ಹೇಗಾಗಿ ಏನಾಗಿದೆ ಅಂತ ನಮ್ಗೆ ಗೊತ್ತಿದೆ.
ಓಕೆ.
ಸೊ ಇದರಿಂದ ಎಲ್ರಿಗೆ ತುಂಬ ಸುಮಾರಷ್ಟು ಜನರಿಗೆ ತುಂಬ ಒಳ್ಳೆಯದಾಗಿದೆ ಜೀವನದಲ್ಲಿ. ಅವರು ಇವತ್ತು ಒಳ್ಳೆ ಜೀವನವನ್ನು ಕಟ್ಕೊಂಡಿದ್ದಾರೆ.
ಹ್ಞೂ
ಅದನ್ನು ಮೀರಿ ಕೂಡ ಈ ಸಿನಿಮಾ ಒಳ್ಳೇದ ಸಿನಿಮಾಕ್ಕೆ ಒಳ್ಳೇದಾಗಬೇಕಂತೇಳಿ ಹೇಳಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ದುಡಿದಿದ್ದಾರೆ.
ಹ್ಞೂ
ಎಲ್ಲರೂ ಅವರ ಬ್ಲಡ್ ಸ್ವೆಟ್ ಎಲ್ಲ ಹಾಕಿರುವಂಥ ಸಿನಿಮಾ. ಸೊ ಡೆಫಿನೆಟ್ಲಿ ಅಕ್ಟೋಬರ್ ಎರಡಕ್ಕೆ ಬರ್ತಾ ಇದೆ.
ಕರೆಕ್ಟ್.
ನೋಡಲಿ, ನೋಡಿ ಆದಮೇಲೆ ಜನಗಳು ಹೇಗೆ ಅದನ್ನು ಹೇಳ್ತಾರೆ ಅದೇ ರೀತಿ ನಾವು ಅದಕ್ಕೆ ರೆಸ್ಪಾಂಡ್ ಮಾಡಬೇಕಷ್ಟೆ.
ತುಳುನಾಡಿನ ಹಿನ್ನೆಲೆ ಬಗ್ಗೆ ಗೊತ್ತಿಲ್ಲದವರಿಗೆ ಆ್ಯಕ್ಚುಲಿ ಈ ಸಿನಿಮಾ ಯಾವುದೋ ಬೇರೆ ಕೆಲವೊಂದಷ್ಟು ಅಂದರೆ ಮಿಕ್ಸ್ಚರ್ ಥರ ಕಾಣಿಸ್ತಿದಿಲ್ಲ, P S one P S two ಎಲ್ಲ ನೆನಪಾಗ್ತಿದೆ, ಆ ಥರದ್ದೆಲ್ಲ ಹೇಳ್ತಿದ್ದಾರೆ. Because of course ಆ ಸಿನಿಮಾ ನೋಡಿದ್ಮೇಲೆ ಅವರಿಗೆಲ್ಲ ಅರಿವು ಆಗುತ್ತೆ ಇದು ಯಾವ ಥರ ಕತೆ, ನಮ್ಮ ಮಣ್ಣಿನ ಕಥೆ ಹೇಗಾಗುತ್ತಿದ್ದು ಅಂತ. ಸರ್, ಈಗ ಎಸ್ಪೆಷಲಿ ಈಗ ಫೈಟ್ ಸೀಕ್ವೆನ್ಸಸ್ ಅಂತ ಬಂದಾಗ ಬೇರೆ ಥರನೇ ಬರವಣಿಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ, because it is not seen in like Shetty ಅವರ ಒಂದು ಸಿನಿಮಾಗಳಲ್ಲಿ. ಸೊ ಫೈಟ್ ಸೀಕ್ವೆನ್ಸಸ್ ಅಂತ ಹೇಳುವಾಗ ಯಾವ ರೀತಿ ಬರದ್ರಿ ಅದನ್ನೆಲ್ಲ, ಎಷ್ಟು ಕಷ್ಟ ಆಗಿತ್ತು ಅದು ಅಂತ?
ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗಿರುತ್ತೆ ಡೆಫಿನೆಟ್ಲಿ. ಯಾಕಂತೇಳಿ ಪ್ರತಿಯೊಂದು ಸಿನಿಮಾದಲ್ಲಿ ಅದರ ಸ್ಕ್ರೀನ್ ಪ್ಲೇಗಳನ್ನು ಅದಕ್ಕೆ ಸಿನಿಮಾಕ್ಕೆ ಸಂಬಂಧಪಟ್ಟ ಸನ್ನಿವೇಶಗಳನ್ನು ಬಿಡ್ತಾ ಬರೀತಾರೆ ಬಿಟ್ಟರೆ ಫೈಟ್ ಸೀಕ್ವೆನ್ಸ್ಗಳನ್ನು ಎಲಬರೇಟ್ ಆಗಿ ಯಾರು ಡೆವಲಪ್ ಮಾಡಿರಲ್ಲ. ಬಟ್ ಈ ಸಿನಿಮಾದಲ್ಲಿ ಅರವಿಂದ್ ಕಶ್ಯಪ್, Rishab Shetty ಅವರ ಅರವಿಂದ್ ಕಶ್ಯಪ್ ಮತ್ತು Rishab Shetty ಅವರ ಒಂದು ಥಾಟ್ ಏನಿತ್ತು ಅಂತ ಹೇಳಿದ್ರೆ ಪ್ರತಿಯೊಂದು ವಿಭಾಗದಲ್ಲೂ ಆ ಸ್ಕ್ರೀನ್ ಪ್ಲೇ ಅಷ್ಟೇ ಅಚ್ಚುಕಟ್ಟಾಗಿ ಬರಬೇಕು ಅನ್ನೋದು. ಸೊ ಇವನ್ ಫೈಟಲ್ಲೂ ಕೂಡ ಆ ಸ್ಕ್ರೀನ್ ಪ್ಲೇ ಇದೆ, ಪ್ರತಿಯೊಂದು ಫೈಟಲ್ಲೂ ಆ ಕತೆ ಮುಂದೆ ಹೋಗುತ್ತೆ.
ಕರೆಕ್ಟ್.
ಸೊ ನೀವು ನೋಡ್ಬೋದು ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ನಿಮಗೆ ವರ್ಲ್ಡ್ಸ್ ಕನ್ ಕನ್ನಡ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ಇಂಡಿಯನ್ ಸಿನಿಮಾದಲ್ಲೇ one of the best fights ನಿಮಗೆ ಈ ಸಿನಿಮಾದಲ್ಲಿ ನೋಡ್ಸಿ ನೋಡೋಕ್ಕೆ ಸಿಗುತ್ತೆ ಡೆಫಿನೆಟ್ಲಿ.
ಸರ್, ಕೊನೆ ಪ್ರಶ್ನೆ actually. So already before release ಅಂದರೆ ಓ ಟಿ ಟಿ ಪ್ಲಸ್ ಎಲ್ಲ ಸ್ಯಾಟಲೈಟ್ ರೈಟ್ಸ್ ಎಲ್ಲ ಸೇರಿ ಟೂ ಹಂಡ್ರೆಡ್ ಕ್ರೋರ್ಸ್ ದಾಟಿದೆ ಅನ್ನೋ ಥರ ಮಾಹಿತಿ ಸಿಕ್ಕಿದೆ. ಬರವಣಿಗೆ ಕೆಲವೊಂದು ಆರ್ಟಿಕಲ್ಸ್ ಎಲ್ಲ ಬಂದಿದೆ. ಆ್ಯಕ್ಚುಲಿ ಅದು ನಿಜವಾ ಹೇಗೆ, ಎಷ್ಟರ ಮಟ್ಟಿಗೆ ಪ್ರೀ ರಿಲೀಸ್ ಬಿಸ್ನೆಸ್ ಆಗಿದೆ?
ಗೊತ್ತಿಲ್ಲ ಸರ್, ಅದು ಪ್ರೊಡಕ್ಷನ್ ಹೌಸ್ ಹತ್ರನೇ ಕೇಳಬೇಕು, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ. ನಮಗೆ ಅಂದರೆ ನಮಗೆ ಸರ್ ಯಾವತ್ತು ಹೇಳ್ತೀರಾ ಜನರಲ್ ನಾಲೆಜ್ ಜನರಲ್ ನಾಲೆಜ್ ಇಲ್ಲ ಅಂದರೆ ನಮಗೆ ಜನರಲ್ ನಾಲೆಜೇ ಬಿಟ್ಟು ಹೋಗಿದೆ ನಮಗೆ ಕ ಪಾಸ್ಟ್ ತ್ರೀ ಇಯರ್ಸಿಂದ. ಸೊ ಅದ್ರ ಬಗ್ಗೆ ನನಗೆ ಎಕ್ಸಾಕ್ಟಾಗಿ ಏನು ಹೇಳೋಕ್ಕೆ ಗೊತ್ತಿಲ್ಲ ನನಗೆ.
Thank you so much sir, ಒಳ್ಳೇದಾಗಲಿ, ಆಲ್ the best ನಿಮಗೆ. ಎಸ್, ಸೊ ಸ್ನೇಹಿತರೆ, ಇದಾಗಿತ್ತು ಸು ಫ್ರಮ್ ಸೋ ರವಿಯಣ್ಣ ಖ್ಯಾತಿಯ ಶನಿಲ್ ಗೌತಮ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.